ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆಶ್ರಯ ಯೋಜನೆ ಬಡಾವಣೆಯಲ್ಲಿ ಅಂಬೇಡ್ಕರ್ ನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಡಲು ಭಾಳ ಶ್ರಮ ಪಡುತ್ತಿದ್ದಾರೆ. ಈ ರೀತಿ ಬೋರ್ಡ್ ಇಡಲು ಭಾಳ ಶ್ರಮ ಪಡುತ್ತಿದ್ದಾರೆ. ಅಂಬೇಡ್ಕರ್ ನಗರ, ಸಾಲಿಗ್ರಾಮ ರಸ್ತೆ, ಭೇರ್ಯ ಗ್ರಾಮ. ಈ ರೀತಿ ಬೋರ್ಡ್ ಅಳವಡಿಸಲು ಭಾಳ ಶ್ರಮ. ಒಂಟಿಯಾಗಿ ಗಾರೆ ಕೆಲಸ ಮಾಡುತ್ತಿದ್ದಾರೆ. ಯಾರ ಸಹಾಯವಿಲ್ಲದೆ ಏಕಾಂಗಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಊರಿನ ಜನ ಇಲ್ಲ, ಸಂಘ ಸಂಸ್ಥೆಯ ಸಹಾಯವಿಲ್ಲ. ಅಂಬೇಡ್ಕರ್ ವಾದಿ ಇವನು. ಯಾರು ಇವನು? ಸಾಮಾಜಿಕ ಕಾರ್ಯಕರ್ತ ಕೃಷ್ಣ ಡಿ ಬೇರ್ಯ ದಾನಿಗಳ ಸಹಾಯದೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಅಂಬೇಡ್ಕರ್ ಪ್ರತಿಮೆ ಇಡಲು ಭಾಳ ಶ್ರಮಜೀವಿಯಾಗಿ ಕೆಲಸ ಮಾಡುತ್ತಿದ್ದಾರೆ ಏಕಾಂಗಿಯಾಗಿ. ನೋಡಿ ಹೇಗೆ ರೀತಿ ಮಾಡ್ತಿದ್ದಾರೆ.